ನಮಸ್ತೆ ಎಲ್ರಿಗೂ. ಬಹಳಷ್ಟು ಜನ ತಲೆ ಕೊಡಿಸ್ಕೊಳ್ಳುವಂಥದ್ದು ಈ ನವಗ್ರಹಗಳಲ್ಲಿ ಶನಿ ಮಹಾತ್ಮನ ಬಗ್ಗೆ. ಶನಿ ಮಹಾತ್ಮನಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಬಹಳಷ್ಟು ಹೆದರ್ತಾರೆ. ಅದರ ಬಗ್ಗೆ ಅದೇ ರೀತಿ ವಿಚಾರಗಳನ್ನು ಹೇಳಿಟ್ಟಿದ್ದಾರೆ ಸಹ. ಶನಿ ಪರಮಾತ್ಮ ಬಂದ್ಬಿಟ್ರೆ ಏನಾಗುತ್ತೆ, ಅದರಿಂದ ಏನೇನು ಸಮಸ್ಯೆ ಆಗುತ್ತೆ, ಈ ರೀತಿ ಎಲ್ಲ ಹೇಳಿಟ್ಟಿರೋದ್ರಿಂದ ಜನಗಳು ಶನಿ ಪರಮಾತ್ಮನ ಬಗ್ಗೆ ಹೆದರುವಂಥದ್ದು ಜಾಸ್ತಿ. ಸೊ ಶನಿ ಪರಮಾತ್ಮನ ಒಂದು ಇಫೆಕ್ಟನ್ನು ನಾವು ಯಾವ ರೀತಿ ನೋಡಬೇಕು ಅಂತಾದರೆ, ಒಂದು ನಿಮ್ಮ ಜನ್ಮ ರಾಶಿಯಿಂದ, ಇನ್ನೊಂದು ನಿಮ್ಮ ಜನ್ಮ ಲಗ್ನದಿಂದ, ಹಾಗೆ ನಿಮ್ಮ ನಾಮ ನಕ್ಷತ್ರದ ರಾಶಿಯಿಂದ, ಈ ಮೂರು ಭಾವದಲ್ಲಿ ನಾವು ಚೆಕ್ ಮಾಡಬೇಕಾಗ್ತದೆ. ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಸಪ್ತಮ ಶನಿ, ಅಷ್ಟಮ ಶನಿ ಅಥವಾ ಹನ್ನೆರಡನೇ ಭಾವದಲ್ಲಿ ವ್ಯಯಭಾವದಲ್ಲಿ ಬಂದಿರುವಂಥ ಶನಿ, ಹಾಗೆ sadesathi. ಇದಿಷ್ಟು ವಿಚಾರಗಳನ್ನು ನಾವು ನೋಡಬೇಕಾಗ್ತದೆ. ಈ ಇಷ್ಟು ವಿಚಾರಗಳನ್ನು ನಾವು ಜನ್ಮರಾಶಿಯಿಂದ, ಜನ್ಮ ಲಗ್ನದಿಂದ ಹಾಗೂ ನಾಮ ನಕ್ಷತ್ರದ ರಾಶಿಗಳಿಂದ. ನಾಮ ನಕ್ಷತ್ರದ ರಾಶಿ ಅಂದರೆ ಈಗ ನೀವು ಯಾವುದೋ ಒಂದರು ನಕ್ಷತ್ರದಲ್ಲಿ ಹುಟ್ಟಿರ್ತೀರಿ, ಅದಕ್ಕೆ ಸಂಬಂಧಪಟ್ಟಿರುವಂತೆ ಯಾವುದೋ ಒಂದು ಅಕ್ಷರ ಬಂದಿರ್ತದೆ. ಆದರೆ ನಿಮಗೆ ಕರೆಯುವಂಥ ಹೆಸರು ಇನ್ಯಾವುದೋ ಒಂದು ನಕ್ಷತ್ರಕ್ಕೆ ಸಂಬಂಧಪಟ್ಟಿದ್ದು, ಆ ನಕ್ಷತ್ರ ಬೇರೆ ಯಾವುದೋ ರಾಶಿಯಲ್ಲಿ ಇದ್ದಿರ್ತದೆ. ಅಂದರೆ ನೀವು ಮಿಥುನ ರಾಶಿಯಲ್ಲಿ ಹುಟ್ಟಿರ್ತೀರಿ, ಬಟ್ ನಿಮಗೆ ಇಟ್ಟಿರುವಂಥ ಹೆಸರು ತುಲಾ ರಾಶಿಗೆ ಸಂಬಂಧಪಟ್ಟಿದ್ದು ಅಂತ ಆದಾಗ ನೀವು ಮಿಥುನ ರಾಶಿಯಿಂದನೂ ನೋಡಬೇಕು, ಪ್ಲಸ್ ತುಲಾ ರಾಶಿಯಿಂದನೂ ನೋಡಬೇಕು. ಸೊ ಈ ರೀತಿ ನೋಡಿದಾಗ ನಾವು ನಮಗೆ ಯಾವ ರೀತಿ ಅಂದರೆ ಯಾವ ಪಂಚಮ ಶನಿನೋ, ಅರ್ಧಾಷ್ಟಮ ಶನಿನೋ, ಅಷ್ಟಮ ಶನಿನೋ ಅಥವಾ ಸಾಡೆ ಸಾತಿನೋ ಯಾವುದು ನಡೀತಾ ಇದೆ ಅನ್ನೋದನ್ನು ನೋಡಿ ನಾವು ಅದರ ಮೇಲೆ ಡಿಸೈಡ್ ಮಾಡಬೇಕಾಗುತ್ತೆ ಪರಿಹಾರವನ್ನು. ಈಗ ಸಾಡೆ ಸಾತಿಗೆ ಎಳ್ಳು ಗಂಟಿನ ಪರಿಹಾರ ಅತ್ಯುತ್ತಮವಾದದ್ದು ಅಂಥೇಳಿ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳನ್ನು ಹೇಳಿಬಿಟ್ಟಿದ್ದಾರೆ. ಎಳ್ಳು ಗಂಟು ಅಂದರೆ ಒಂದು ಎಳ್ಳು ಕಪ್ಪು ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಟಿ ಅದನ್ನು ದೀಪದ ಥರ ಮಾಡಿ ಹಚ್ತಾರೆ. ಇದನ್ನು ಖಾಲಿ sadesathi ಇರುವಂಥವರು ಮಾತ್ರ ಹಚ್ಚಬೇಕು. ಅಂದರೆ ನಿಮ್ಮ ಜನ್ಮರಾಶಿ, ನಾಮರಾಶಿ ಮತ್ತು ಜನ್ಮ ಲಗ್ನ, ಅದರ ಹಿಂದಿನ ಮನೆ, ಆ ಮನೆ ಅಥವಾ ಅದರ ಮುಂದಿನ ಮನೆ, ಅಂದರೆ ಹನ್ನೆರಡನೇ ಮನೆ, ಆ ಲಗ್ನದ ಅಥವಾ ರಾಶಿಯ ಮನೆ ಪ್ಲಸ್ ಅದರ ನಂತರದ ಎರಡನೇ ಮನೆ, ಇಷ್ಟಲ್ಲಿ ಇದ್ದಾಗ ಅದನ್ನು sadesathi ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಮಾತ್ರ ನೀವು ಎಳ್ಳು ಗಂಟಿನ ದೀಪವನ್ನು ಹಚ್ಚಬೇಕು. ಅದು ಬಿಟ್ಟು ಬೇರೆ ಯಾವುದೇ ಸಂದರ್ಭಗಳಲ್ಲೂ ನೀವು ಎಳ್ಳು ಗಂಟಿನ ದೀಪವನ್ನು ಹಚ್ಚುವಂತಿಲ್ಲ. ಒಂದು ವೇಳೆ ನಿಮಗೆ ನಾಲ್ಕನೇ ಮನೆಯಲ್ಲಿತ್ತು ಅಂದರೆ ಅರ್ಧಾಷ್ಟಮ ಶನಿ, ಐದನೇ ಮನೆಯಲ್ಲಿತ್ತು ಅಂದರೆ ಪಂಚಮ ಶನಿ, ಎಂಟನೇ ಮನೆಯಲ್ಲಿತ್ತು ಅಂದರೆ ಅಷ್ಟಮ ಶನಿ, ಏಳರಲ್ಲಿತ್ತು ಅಂದರೆ ಸಪ್ತಮ ಶನಿ, ಈ ರೀತಿಯಲ್ಲಿದ್ದಾಗ ನೀವು ಇದನ್ನು ಉಪಯೋಗಿಸುವಂತಿಲ್ಲ. ಹಾಗಾದರೆ ಈ ರೀತಿಯಲ್ಲಿದ್ದಾಗ ನಾವು ಏನು ಮಾಡಬೇಕು? ಸೊ ಈ ರೀತಿಯಲ್ಲಿದ್ದಾಗ ನೀವು ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಮಣ್ಣಿನ ದೀಪವನ್ನು ಎಳ್ಳೆಣ್ಣೆ ಉಪಯೋಗಿಸಿ, ಇಪ್ಪತ್ತೊಂದು ಬತ್ತಿ ಉಪಯೋಗಿಸಿ. ಬತ್ತಿ ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದ ಬತ್ತಿಯನ್ನು ಉಪಯೋಗಿಸಿ ಅಥವಾ ದಾರವನ್ನು ಉಪಯೋಗಿಸಿ ನೀಲಿ ಅಥವಾ ಕಪ್ಪು ಬಣ್ಣದ ಇಪ್ಪತ್ತೊಂದು ಬತ್ತಿ ಅಥವಾ ದಾರವನ್ನು ಉಪಯೋಗಿಸಿ ನೀವು ಶನಿ ಮಹಾತ್ಮರಿಗೆ ದೀಪವನ್ನು ಹಚ್ಚುವಂಥದ್ದು. ಇದು ನೀವು ಮನೆಯಲ್ಲೂ ಸಹ ಮಾಡ್ಬೋದು ಅಥವಾ ದೇವಸ್ಥಾನ ಇದ್ದರೆ ದೇವಸ್ಥಾನದಲ್ಲೂ ಸಹ ಮಾಡ್ಬೋದು. ಮನೆಯಲ್ಲಿ ಮಾಡ್ತಿದ್ದೀರಿ ಅಂದರೆ ಇದನ್ನು ದೀಪವನ್ನು ಹಚ್ಚಿ ಅದಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಮಾಡ್ತಾ ಶನಿದೇವರ ಯಾವುದೇ ಸ್ತೋತ್ರ ನಿಮ್ಗೆ ಯಾವ್ದು ಬೇಕಾಗ್ತದೋ ಅದನ್ನು ನೀವು ಓದ್ಬೋದು. ಶನಿ ಹೃದಯ ಸ್ತೋತ್ರ ಇದೆ, ಶನಿಯ ಮೂಲಮಂತ್ರ ಇದೆ, ಗಾಯತ್ರಿ ಮಂತ್ರವಿದೆ. ನಿಮಗೆ ಯಾವುದು ಅನುಕೂಲವಾಗ್ತದೋ ಆ ಮಂತ್ರವನ್ನು ತಗೊಂಡು ಇಪ್ಪತ್ತೊಂದು ಸಾರಿ ಹೇಳ್ತಾ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಮಾಡಿ. ಇದು ಪ್ರತಿ ಶನಿವಾರದಂತೆ ಹನ್ನೊಂದು ವಾರಗಳವರೆಗೆ ಮಾಡಬೇಕು. ಈ ವಾರ ಹನ್ನೊಂದು ವಾರಗಳವರೆಗೆ ಮಾಡೋದ್ರಿಂದ ನಿಮಗೆ ಈ ಎಲ್ಲ ಶನಿ ಕಾಟದಿಂದ ಒಂದು ಪರಿಹಾರ ಸಿಗ್ತವೆ. ಅದರ ಜೊತೆಗೆ ಸಾಧ್ಯವಾದರೆ ಸಾವಿರದಂತೆ ಹನ್ನೊಂದು ವಾರಗಳವರೆಗೆ ಅಂದರೆ ಹನ್ನೊಂದು ಸಾವಿರ ಗಾಯತ್ರಿ ಜಪವನ್ನು ಮಾಡಿ ಅಥವಾ ಮಾಡಿಸಿ, ನಿಮ್ಮ ಸ ಹೇಳಿ ಸಂಕಲ್ಪವಿಟ್ಟು ಮಾಡಿಸಿ, ಹನ್ನೊಂದು ಸಾವಿರ ಗಾಯತ್ರಿ ಜಪವನ್ನು ಮಾಡಿಸಿ. ಈ ಎರಡು ಅತ್ಯುತ್ತಮವಾದಂಥ ಪರಿಹಾರ. ನಿಮಗೆ ಶನಿಯ ಕಾಟ ಇದೆ ಅಂಥೇಳಿ ಯಾರಿಗೆ ಅನಿಸಿದ್ರು ಸಹ ನೀವು ಇದನ್ನು ಉಪಯೋಗಿಸ್ಬೋದು. ಒಂದು ವೇಳೆ ನಿಮಗೆ ಶನಿಯ ಕಾಟ ಗೊತ್ತಾಗ್ತಿಲ್ಲ ಅಂದರೆ ನೀವು ಯಾವ ರೀತಿ ನೋಡಬೇಕಂದ್ರೆ, ನಿಮಗೆ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗ್ತಾ ಇಲ್ಲ, ಉದ್ಯೋಗದಲ್ಲಿ ಏನೋ ಅಡೆತಡೆ ಅಥವಾ ಸಸ್ಪೆನ್ಷನ್ವರೆಗೆ ಹೋಗ್ತಾ ಇದೆ, ವಿವಾಹ ವಿಳಂಬವಾಗ್ತಾ ಇದೆ, ಆರೋಗ್ಯ ಪದೇ ಪದೇ ಕೆಡ್ತಾ ಇದೆ, ಏನು ಮಾಡುವಂಥ ಮನಸ್ಸಿಲ್ಲ, ಏನೋ ಮಂಕಾಗಿದೆ ಮನಸ್ಸು, ಯಾವುದರಲ್ಲೂ ಮಾಡುವ ಮನಸ್ಸಿಲ್ಲ, ಯಾವುದನ್ನು ಮಾಡುವ ಇಚ್ಛೆ ಇಲ್ಲ, ಆ ಹುಮ್ಮಸ್ಸಿಲ್ಲ, ಈ ರೀತಿ ಎಲ್ಲ ವಿಚಾರಗಳು ಬಂತಂದಾಗ ನಿಮಗೆ ಶನಿಯ ಒಂದು ಸಮಸ್ಯೆ ಬರ್ತಾ ಇದೆ ಅಂತ ಹೇಳಿ ತಿಳ್ಕೊಳ್ಳೋಕಡ್ಡಿಲ್ಲ. ಅದರ ಸಂಬಂಧಪಟ್ಟಂತೆ ಹತ್ತಿರದಲ್ಲಿರುವಂತಹ ಒಳ್ಳೆಯ ವಿದ್ಯಾವಂತ ಜ್ಯೋತಿಷ್ಯರ ಹತ್ರ ಹೋಗಿ ನೀವು ಜಾತಕವನ್ನು ಚೆಕ್ ಮಾಡಿಸಿ ಇದನ್ನು ಪರಿಶೀಲನೆ ಮಾಡ್ಕೋಬೋದು. ಸೊ ನಿಮಗೆ ಶನಿಕಾಟ ಇದೆ ಅಂತ ಅನಿಸಿದರೆ ನೀವು ಇಂಥ ಪರಿಹಾರಗಳನ್ನು ಮಾಡಿ ಕ್ರಮವಾಗಿ, ನಮ್ಮ ಗುರುಗಳು ಹೇಳುವಂಥದ್ದು ಒಂದೇ, ಯಾವುದೇ ಪರಿಹಾರವನ್ನು ಕ್ರಮವಾಗಿ, ಕ್ರಮಬದ್ಧವಾಗಿ ಮತ್ತು ಸರಿಯಾದ ಪರಿಹಾರವನ್ನು ಸರಿಯಾದ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ಇದಿಷ್ಟು ವಿಚಾರಗಳನ್ನು ನೀವು ಮಾಡಿ ಶನಿಯ ಪರಮಾತ್ಮನ ಒಂದು ಕಾಟದಿಂದ ನೀವು ಪರಿಹಾರವನ್ನು ಪಡ್ಕೋಬೋದು ಅಂತ ಹೇಳ್ತೇನೆ. ನಮಸ್ಕಾರ.